ರೀ, ಏನೋ ಬೇಕು ಅಂತ ಹೇಳಿದ್ರಿ, ಅದೇನು ಅಂತ ಹೇಳ್ತೀರಾ?
ಹೇಳ್ತೀನಿ. ನೀನು ಬೇಕು ಅಂತ ನಾನು ಹೇಳಿದ್ದು ನಿನ್ನ ಹತ್ರ ಮಾತಾಡೋಕ್ಕೆ. ನೀನು ನನ್ನ ಕಣ್ಮುಂದೆ ಇದ್ರೆ ಸಾಕು ಅನ್ನೋ ಅರ್ಥದಲ್ಲಿ ಹೇಳಿದೆ. ಆದರೆ ಅದೋಗಿ.
ಮುಂದಕ್ಕೇನು ಹೇಳಬೇಡಿ, ಅದೇನೋ ಮಾತಾಡಬೇಕು ಅಂದ್ರಲ್ಲ, ಮಾತಾಡಿ.
Urmila, ನಾನು ಕೊಲೆ ಕೇಸಲ್ಲಿ ಸ್ಟೇಷನ್ನಲ್ಲಿದ್ದಾಗ, ಕೋರ್ಟಿಗೆ ಹೋದಾಗ ನಮ್ಮಮ್ಮನೂ ಸೇರಿ ಎಲ್ಲರೂ ನಾನೇ ಕೊಲೆ ಮಾಡಿರ್ಬೋದು ಅಂತ ಅಂದ್ಕೊಂಡ್ರು, ಅದನ್ನೇ ನಂಬಿದ್ರು. ಆದರೆ ನೀನು ಮಾತ್ರ ನನ್ನ ಗಂಡ ಕೊಲೆ ಮಾಡಿಲ್ಲ ಅಂತ ವಾದ ಮಾಡ್ಕೊಂಡೇ ಬಂದೆ. ಆ ಸ್ಟುಪಿಡ್ ಪೊಲೀಸ್ ಹತ್ರ ನೀನು ನನ್ನ ಪರ ನಿಂತ್ಕೊಂಡು ಜಗಳ ಮಾಡ್ಕೊಂಡೆ. ನನ್ನ ಪರ ಯಾವ ಲಾಯರ್ಸು ಕೇಸ್ ತಗೊಳ್ದೇ ಇದ್ದಾಗ ಕೋರ್ಟಲ್ಲಿ ನೀನು ನನ್ನ ಪರ ನಿಂತ್ಕೊಂಡು ವಾದ ಮಾಡಿ ನನ್ನ ಬಿಡಿಸ್ಕೊಂಡೆ. ನಿನಗೆ ನಾನಂದರೆ ಯಾಕಷ್ಟು ಪ್ರೀತಿ, ಯಾಕಷ್ಟು ನಂಬಿಕೆ?
ಯಾಕಂದ್ರೆ ನೀವು ನನ್ನ ಗಂಡ ರೌಡಿ ಯಜಮಾನ್ರೆ, ನನ್ನ ಪ್ರಾಣ. ಪ್ರಪಂಚದಲ್ಲಿ ಯಾರು ನಿಮ್ಮನ್ನು ನಂಬದೆ ಹೋದ್ರು ನಾನು ನಿಮ್ಮನ್ನು ನಂಬ್ತೀನಿ, ನಂಬಬೇಕು. ಹೆಂಡತಿಯಾಗಿ ಅದು ನನ್ನ ಧರ್ಮ. ನಾನು ನಿಮ್ಮನ್ನು ಮದುವೆ ಆದಾಗಲೂ ನೀವು ಕೊಲೆ ಕೇಸಲ್ಲಿ ಜೈಲಲ್ಲಿದ್ರಿ. ಆದರೆ ಆ ಕೊಲೆಗೂ ನಿಮಗೂ ಎಷ್ಟರ ಮಟ್ಟಿಗೆ ಸಂಬಂಧ ಇತ್ತು ನನಗೆ ಗೊತ್ತಿಲ್ಲ. ನೀವ್ಯಾಕೆ ಆ ಕೊಲೆ ಆರೋಪನ ನಿಮ್ಮ ಮೇಲೆ ಹಾಕೊಂಡು ಜೈಲಿಗೆ ಹೋದ್ರೋ ಅದು ನನಗೆ ಗೊತ್ತಿಲ್ಲ. ಆದರೆ ನಾನು ಈಗಲೂ ಹೇಳ್ತೀನಿ, ನನ್ಗನ್ಸೋ ಹಾಗೆ ನೀವು ಆ ಕೊಲೆ ಮಾಡಿಲ್ಲ. ಹೀಗಿರುವಾಗ ಎರಡನೇ ಕೊಲೆನ ನೀವು ಮಾಡೋದಕ್ಕೆ ಹೇಗೆ ಸಾಧ್ಯ ಹೇಳಿ? ಯಾಕಂದರೆ ಆ ವ್ಯಕ್ತಿ ಸತ್ತಾಗ ನೀವು ನನ್ನ ಜೊತೆನೆ ಮನೇಲೇ ಇದ್ರಿ.
ಅಲ್ಲ Urmila,
ನೋಡಿ ರೌಡಿ ಯಜಮಾನ್ರೆ, ನನ್ನ ಗಂಡನ ಮಾತು ನಡವಳಿಕೆ ಎಲ್ಲ ಒರಟಾಗೇ ಇರ್ಬೋದು, ಆದರೆ ಮನಸ್ಸು ಮಗು ಥರ.
ನನ್ನ ಗಂಡ ಅಂತ ನನ್ನ ಪರ ಮಾತಾಡ್ಬೇಡ. ನನ್ನ ಕೊಲೆನೇ ಮಾಡಿರ್ಬೋದಲ್ಲ?
ಖಂಡಿತ ಇಲ್ಲ, ನನ್ನ ಗಂಡ ಕೊಲೆ ಮಾಡೋಂಥವ್ರಲ್ಲ. ಆ ಪ್ರೇಮಿಂದ ತುಳಸಿಗೆ ತೊಂದರೆ ಆದಾಗ ನೀವೇ ಅವ್ರನ್ನ ಕಾಪಾಡಿದ್ರಿ.
ನಾನು ಕಿಡ್ನಾಪ್ ಆದಾಗ ಸತ್ರೆ ಸಾಯ್ಲಿ ಪೀಡೆ ತೊಲಗ್ತು ಅನ್ಕೊಳ್ದೆ ನನಗೋಸ್ಕರ ಹೋರಾಡಿದ್ರಿ. ನನಗೆ ಮೈಗೆ ಹುಷಾರಿಲ್ದೆ ಹಾಸಿಗೆ ಹಿಡ್ದಾಗ ನೀವೇ ನನ್ನ ಆರೈಕೆ ಮಾಡಿದ್ರಿ. ಹೆಣ್ಮಕ್ಳಿಗೆ ಗೌರವ ಕೊಡೋರು ನೀವು. ಯಾರಾದರೂ ಕಷ್ಟದಲ್ಲಿದ್ರೆ ಸಹಾಯ ಮಾಡೋರು ನೀವು. ಅಮ್ಮ ಅಂದ್ರೆ ಪ್ರಾಣ ಬಿಡೋ ಮಗ ನೀವು. ನಿಮ್ಮಂಥವ್ರು ಹೇಗೆ ಕೊಲೆ ಮಾಡ್ತಾರೆ ರೌಡಿ ಯಜಮಾನ್ರೆ?
ಎಷ್ಟು ನಂಬ್ತೀಯ ನೀನು ನನ್ನನ್ನು? ನಾನು ನಿನ್ನ ಹತ್ರ ಎಷ್ಟು ಜಗಳ ಮಾಡ್ಕೊಂಡ್ರು, ಗೋಳಾಡಿದ್ರು, ಬೈದ್ರು, ನನ್ನ ಗಂಡ ಅಂತ ನನ್ನ ಬೆನ್ನ ಹಿಂದೆನೇ ನಿಂತಿದೆಯಲ್ಲ. ನಿನಗೆಷ್ಟೇ ಅವಮಾನ ಆದರೂ, ಜನ ಎಲ್ಲ ನಾನೇ ಕೊಲೆಗಾರ ಅಂತ ಹೇಳಿದ್ರು, ನನ್ನ ಗಂಡ ಅಂತವನಲ್ಲ ಅಂತ ವಾದಕ್ಕೆ ನಿಂತಿಯಲ್ಲ. ನಿನಗೆ ಸಿಂಪಲಾಗಿ ಒಂದು thanks ಹೇಳ್ಬೋದು, ಆದರೆ ಅದು ತುಂಬ ಸಣ್ಣ ಸಣ್ಣ ಪದ ಆಗತ್ತೆ. ಅದಕ್ಕೆ ನನ್ನ ಮನಸ್ಪೂರ್ವಕವಾಗಿ ಕೇಳ್ತಾ ಇದ್ದೀನಿ, ನನ್ನ ಬಂಡತನ ಒಪ್ಕೊಂಡು
ರೀ
ನನ್ನನ್ನು ಕ್ಷಮಿಸ್ತೀಯ ನೀನು?
ರೀ, ನೀವು ಹೀಗೆಲ್ಲ ಕ್ಷಮೆ ಕೇಳ್ಬೇಡ್ರಿ, ನನಗೆ ನೋವಾಗುತ್ತೆ.
ತಪ್ಪು ಮಾಡಿರೋನು ನಾನು, ನನಗೆ ನೋವಾಗಬೇಕು Urmila, ನಿನಗಲ್ಲ.
ಪೂಸೆ ಹೊಡೆದಿದ್ ಸಾಕು. ನೀವು ನನ್ನನ್ನ Urmila ಅಂತೆಲ್ಲ ಕರೆಯೋದ್ ಬೇಡ. ನಿಮ್ಮ ಮಾಮೂಲಿ ಸ್ಟೈಲ್ ಇದೆ ಅಲ್ಲ, ಲೇ ಕಿರಿಕು, ಲೇ ಮಿಡಲ್ ಕ್ಲಾಸು ಅಂತ ಹಾಗೆ ಕರೀರಿ. ರೀ ರೌಡಿ ಯಜಮಾನ್ರ, ನನ್ನನ್ನು ಹಾಗೆ ಜಾಸ್ತಿ ಗುರಾಯಿಸ್ಬೇಡಿ, ಆಮೇಲೆ ನನಗೆ ದೃಷ್ಟಿ ಆಗುತ್ತೆ. ನೀವೇ ಆಮೇಲೆ ದೃಷ್ಟಿನೂ ತೆಗಿಬೇಕಾಗುತ್ತೆ.
ತೆಗೇಣ ಬಿಡು, ಅದಕ್ಕೇನಂತೆ.
ಹೌದಾ ರೀ? ನಿಮ್ಮ ನಗು ಜೊತೆ ಪ್ರೀತಿ, ಪ್ರೀತಿ ಜೊತೆ ಒಂದು ಮಾತು.
ಏನದು?
ಯಾರೋ ನಿಮ್ಮನ್ನ ಪದೇ ಪದೇ ಟಾರ್ಗೆಟ್ ಮಾಡಿ ಜೈಲಿಗೆ ಕಳ್ಸೋದಕ್ಕೆ ನೋಡ್ತಿದ್ದಾರೆ. ನಿಮ್ಮ ಮೇಲೆ ಕೊಲೆ ಆರೋಪಿ ಅನ್ನೋ ಪಟ್ಟ ಕಟ್ತಾ ಇದ್ದಾರೆ. ಅವ್ರು ಯಾರೇ ಆಗಿದ್ರು ಎಲ್ಲೇ ಇದ್ರೂ ಹುಡುಕಿ ಅವ್ರಿಗೆ ತಕ್ಕ ಶಾಸ್ತಿ ಮಾಡಬೇಕು. ಆ ವಿಷದ ಗಿಡನ ಬುಡದ ಸಮೇತ ಕಿತ್ತು ಬಿಸಾಕ್ಬೇಕು.
ನೀನ್ ನನ್ನ ಜೊತೆ ಇರ್ತೀಯಲ್ಲ, ನೋಡ್ತಾ ಇರು ಅವ್ರು ನನ್ನನ್ನು ಹೇಗೆ ಏಮಾರಿಸಿ ಹೊಡಿಯೋಕೆ ನೋಡ್ತಾ ಇದ್ದಾರೋ ನಾನು ಹಾಗೆ ಹೊಡಿತೀನಿ.
ಇಲ್ಲೊಂದು ಸಣ್ಣ ಬದಲಾವಣೆ ಏನಂದ್ರೆ, ನಾನು ಸಿಗಾಕೊಂಡಾಗೆಲ್ಲ ನನ್ನ ಬಿಡ್ಸಕ್ಕೆ ನನ್ನ ಹೆಂಡತಿ ಮಿಡಲ್ ಕ್ಲಾಸ್ ಇರ್ತಾಳೆ. ಅವ್ರಿಗೆ ಯಾರು ಇರ್ತಾರೆ? ಅವ್ರಿಗೆ ಯಾರು ಕಾಪಾಡ್ತಾರೆ?
ನನ್ನ ಮೇಲೆ ಅಷ್ಟೊಂದು ನಂಬಿಕೆನಾ?
ಇಷ್ಟಾದ್ಮೇಲೂ ನಮ್ದೇ ಇರಕ್ ಆಗತ್ತೇನೆ ಕಿರಿಕೋ?
ಹ್ಮ್, ಈಗ ಒಂದ್ ರೇಂಜಿಗೆ ಟ್ರ್ಯಾಕಾಗಿ ಬರ್ತಾ ಇದ್ದೀರಾ. ಸರಿ, ನನ್ಗೆ ಅಡುಗೆ ಮನೇಲಿ ಕೆಲಸ ಇದೆ, ಮುಗಿಸ್ಕೊಂಡು ಬರ್ತೀನಿ. ಅಕ್ಕ ಒಂದ್ ನಿಮಿಷ ನನ್ನ ಜೊತೆ ಬನ್ನಿ.
ಯಾಕೆ Urmila?
ಅಕ್ಕ, ಒಂದ್ ಕೆಲಸ ಪೆಂಡಿಂಗ್ ಇತ್ತು, ನೀವು ನನ್ನ ಜೊತೆ ಬಂದ್ರೆ ಆ ಕೆಲಸ ಮುಗ್ಸೋಣ ಅಂತ.
ಯಾವ ಕೆಲಸ Urmila?
ಬನ್ನಿ ಹೇಳ್ತೀನಿ, ಬನ್ನಿ. ತುಳಸಿ, ತುಳಸಿ,
ಅಕ್ಕ, ನೀನು ಯಾವಾಗ ಬಂದೆ?
ನೀನು ಆಕಾಶನೇ ತಲೆ ಮೇಲೆ ಬಿದ್ದಿರೋರ್ ತರ ಯೋಚನೆ ಮಾಡ್ತಿದ್ಯಲ್ಲ, ಆವಾಗ್ಲೇ ಬಂದೆ. ಯಾಕೆ ಮೈಗೆ ಹುಷಾರಿಲ್ವಾ?
ಮೈ ಹುಷಾರಿಲ್ಲ ಅಂತೆಲ್ಲ ಏನಿಲ್ಲ ಅಕ್ಕ, ಯಾಕೋ ಮನಸ್ಸೇ ಸರಿ ಇಲ್ಲ.
ಯಾಕೆ ಅಂತ ನಾನು ಕೇಳಲ್ಲ ಬಿಡು. ನೋಡು, ಇನ್ ಮುಂದೆ ನಾನು ನೋಡಿ ಮುಜುಗರ ಪಡೋದು, ನಿಲ್ದೆ ಹೋಗೋದು, ಮಾತಾಡೋದಕ್ಕೆ ಸಂಕೋಚ ಪಡೋದು ಎಲ್ಲ ಇನ್ಮೇಲೆಯಿಂದ ಮಾಡ್ಬೇಡ.
ಅಕ್ಕ,
ನಿನ್ ಬಗ್ಗೆ ನನಗೆ ಗೊತ್ತಾಗಿದೆ. ನೀನ್ ಯಾಕೆ ಹೀಗೆ ಆಡ್ತಿದ್ಯಾ, ಯಾವ ವಿಚಾರಕ್ಕೆ ಬೇಜಾರಾಗಿದ್ಯಾ, ಪ್ರತಿಯೊಂದು ನನಗೆ ಗೊತ್ತಾಗಿದೆ.
ನಿನ್ ನಿನ್ಗೇನು ಗೊತ್ತಕ್ಕ?
ಅಮ್ಮ ನಿನಗೆ ಬ್ಲ್ಯಾಕ್ ಮೇಲ್ ಮಾಡಿ ನನ್ನ ರೌಡಿ ಯಜಮಾನ್ರ ಜೊತೆ ನಿನ್ ಮದ್ವೆ ಆಗೋದಕ್ಕೆ ಒಪ್ಸಿದ್ರು ಅಂತ ನನಗೆ ಗೊತ್ತಿದೆ. ನಿನ್ಗಿಷ್ಟ ಇಲ್ದೆ ಹೋದ್ರು ನನಗೆ ಒಳ್ಳೇದಾಗ್ಲಿ ಅನ್ನೋ ಕಾರಣಕ್ಕೆ ನೀನ್ ಅಲ್ಲಿ ಹೋಗಿದ್ದೆ ಅಂತ ಕೂಡ ನನಗೆ ಗೊತ್ತಿದೆ. ನೀನ್ ಮಾಡಿದ ಪುಣ್ಯನೋ ನನ್ನ ಅದೃಷ್ಟನೋ ಅಲ್ಲಿ ಮದ್ವೆ ನಡಿಲಿಲ್ಲ ಅನ್ನೋದು ಕೂಡ ನನಗೆ ಗೊತ್ತಿದೆ.
ಅಕ್ಕ,
ಅಳ್ಬೇಡ ಕಣೆ, ಇದ್ರಲ್ಲಿ ನಿನ್ ಯಾವ ತಪ್ಪು ಇಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ.
ಆದ್ರೂ ನನ್ನಿಂದ ತಪ್ಪಾಗೋಗ್ಬಿಡ್ತಿತ್ತಲ್ಲ ಅಕ್ಕ.
ನಿನ್ನಿಂದ ಹೇಗೆ ತಪ್ಪಾಗ್ತಾ ಇತ್ತು? ನೀನ್ ತಾನೇ ಏನ್ ಮಾಡಕ್ಕಾಗ್ತಿತ್ತು ಹೇಳು? ನೋಡು, ಎಲ್ಲ ನಡೆಯೋದು ಆ ವಿಧಿಗನುಸಾರವಾಗಷ್ಟೆ. ಅಲ್ಲಿ ನಿನ್ ತಪ್ಪು ಏನೂ ಇರ್ಲಿಲ್ಲ ಕಣೆ. ಎಲ್ಲಾರು ಸೇರಿ ನಿನ್ನ ಹತ್ರ ತಪ್ಪು ಮಾಡ್ಸಕ್ ಹೊರಟಿದ್ರು. ಆದ್ರೆ ಆ ದೇವ್ರಂತ ಒಬ್ಬ ಇರ್ತಾನಲ್ವಾ, ಅವನೆಲ್ಲಾನು ಗಮನಿಸ್ತಾ ಇರ್ತಾನೆ, ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡ್ತಾನೆ.
ಏನೇ ಆಗ್ಲಿ ಅಕ್ಕ, ಅವಕಾಶ ಸಿಕ್ಕಿದ್ರೆ ಪುಣ್ಯದ ಕೆಲ್ಸ ಮಾಡ್ಬೇಕು ಅಂತ ದೊಡ್ಡೋರು ಹೇಳ್ತಾರೆ. ಪಾಪದ ಕೆಲ್ಸಕ್ಕೆ ಏನಕ್ಕ, ಅದ್ರ ಪಾಡ್ಗದ್ ಆಗ್ತಾ ಇರುತ್ತೆ. ಆದ್ರೆ ನಾನು
ಮಾತಾಡ್ಬೇಡ. ಹಿಂದೆ ಆಗಿರೋ ಎಲ್ಲಾ ತಪ್ಪುಗಳನ್ನ ನೋವುಗಳನ್ನ ಮರ್ತ್ಬಿಡು. ನಾನು ಆಗ್ಲೇ ಹೇಳ್ದಾಗೆ ಇದ್ರಲ್ಲಿ ನಿನ್ ತಪ್ಪೇನೂ ಇರ್ಲಿಲ್ಲ. ನನ್ನ ತಂಗಿ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನನ್ನ ಬೆನ್ ಹಿಂದೆ ನನ್ನ ಅಕ್ಕ ನಂದಿನಿ ಇರೋ ಹಾಗೆ ನಿನ್ ಬೆನ್ ಹಿಂದೆ ನಾನಿದ್ದೀನಿ. ಎಷ್ಟೇ ಸಮಸ್ಯೆಗಳು ಬಂದರೂ ಒಟ್ಟಾಗಿ ಎದುರಿಸೋಣ. ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗಿರ್ತೀನಿ. ನೀನು ಇದ್ರ ಬಗ್ಗೆ ಯೋಚನೆ ಮಾಡದೆ ಖುಷಿ ಖುಷಿಯಾಗಿರು. ಹ್ಮ್ ತುಳಸಿ, ಈ ವಿಚಾರ ಎಲ್ಲ ನಿಮ್ ಭಾವನ್ ಗೊತ್ತಿಲ್ಲ. ಇದ್ರ ಬಗ್ಗೆ ನೀನ್ ಯಾರ ಹತ್ರ ಚರ್ಚೆ ಕೂಡ ಮಾಡೋದಕ್ಕೆ ಹೋಗ್ಬೇಡ. ಹ್ಮ್ ಅಕ್ಕ ಬನ್ನಿ.
Urmila,
ಏನಕ್ಕ?
ತಾಳ್ಮೆನ, ಪ್ರೀತಿನ, ಹಾಗೆ ಒಂದು ಸಮಸ್ಯೆ ನಿಭಾಯಿಸೋದನ್ನ ನಿನ್ನಿಂದ ಕಲಿಬೇಕು.
ಯಾಕಕ್ಕ ಹೀಗೆ ಕೇಳ್ತಾ ಇದ್ದೀರಾ?
ಎಂಥ ದೊಡ್ಡ ವಿಷಯನ ಎಷ್ಟು ಸರಳವಾಗಿ ತುಳಸಿಗೆ ಹೇಳಿ ಅವಳ ಕನ್ಫ್ಯೂಷನ್ನೆಲ್ಲ ಕ್ಲಿಯರ್ ಮಾಡ್ದೆ. ಹೀಗೆ ಕೇಳ್ತೀನಿ ಅಂತ ತಪ್ಪು ತಿಳ್ಕೊಂಬೇಡ, ಒಬ್ರಿಗೆ ಇಷ್ಟ ಆಗೋ ರೀತಿಯಲ್ಲಿ ನಾವಿರೋದೇ ಕಷ್ಟ. ಅಂಥದ್ರಲ್ಲಿ ಎಲ್ರಿಗೂ ಅದು ಹೇಗೆ ನೀನು ಇಷ್ಟ ಆಗ್ತೀಯಾ? ಅದರಲ್ಲೂ ಬರೀ ನಿನ್ನ ಮಾತಿಂದ, ನಿನ್ಗಿರೋ ಒಳ್ಳೆತನದಿಂದ ಇನ್ನೊಬ್ಬರನ್ನ ಹೇಗೆ ಗೆಲ್ತೀಯಾ?
ಅಕ್ಕ, ನಮ್ಮಿಂದ ಒಳ್ಳೆ ಕೆಲ್ಸನೇ ಆಗ್ಬೇಕು ಅಂತ ಮನ್ಸಲ್ಲಿ ಸಂಕಲ್ಪ ಮಾಡ್ಕೊಂಡ್ರೆ ಸಾಕು, ಮಿಕ್ಕಿದ ಕೆಲ್ಸ ಎಲ್ಲ ತನಗ್ ತಾನಾಗೆ ಆಗತ್ತೆ.
ಅದು ನಿಜಾನೇ ಅನ್ನು.
ನಂದಿನಿ, ನಾನು ರೂಮಲ್ಲಿ ಇರ್ತೀನಿ, ಎಲಡಿಕೆ ತಗೊಂಡು ಬಾರಮ್ಮ.
ಸರಿ, ಅತ್ತೆ, ಈಗಲೇ ತಂದೆ.
ಹಾಗೆ ಇನ್ನೊಂದು ವಿಷಯ, ಏಲಕ್ಕಿ ತರದ್ ಮರಿಬೇಡ.
Urmila, ಅತ್ತೆಗೆ ವೀಳ್ಯದೆಲೆ ಕೊಟ್ಟು ಬರ್ತೀನಿ.
ಅಕ್ಕ ಒಂದ್ ನಿಮಿಷ, ಇವತ್ತು ಅತ್ತೆಗೆ ಎಲೆ ಅಡಿಕೆನ ನಾನೇ ಕೊಡ್ತೀನಿ, ನೀವು ರೆಸ್ಟ್ ಮಾಡಿ.
ಅಲ್ಲಮ್ಮ, ಸುಮ್ಮನೆ ನೀನ್ ಯಾಕೆ ಅಂತ.
ಅಕ್ಕ, ನನಗೆ ಅವ್ರ ಜೊತೆ ಸ್ವಲ್ಪ ಪ್ರೀತಿ ಹಂಚ್ಕೊಳ್ಳೋದಿದೆ, ಅದಕ್ಕೆ.
ಹ್ಮ್ Urmila, Urmila.
ಅಮ್ಮ.
ಬಾಮ ಊರ್ಮಿಳಾ, ಇದೇನಿದು ಎಲೆ ಅಡಿಕೆ ತರಕ್ ಹೇಳಿದ್ದು ನಂದಿನಿಗ್ ತಾನೆ? ಅವಳು ನಿನ್ ಕೈಲಿ ಕೊಟ್ಟು ಕಳ್ಸಿದ್ಲಾ? ನೋಡಿದ್ಯಾ ಎಷ್ಟು ಸೋಂಬೇರಿ ಆಗಿದ್ದಾಳ ಅವಳು.
ಯಾಕಮ್ಮ ನಾನ್ ತರಬಾರ್ದಾ?
ಚೇಚೆ, ಹಾಗೇನಿಲ್ಲಮ್ಮ,
ಮತ್ತ್ಯಾಕೆ ಬೈತಾ ಇದ್ದೀರಾ?
ನಿನ್ ಕೈಲಿ ಕೊಟ್ಟು ಕಳ್ಸಿದಾಳಲ್ಲ ಅಂತ ಕೇಳಿದೆ ಅಷ್ಟೇ. ಕೊಡು ಕೊಡು ಅದನ್ನ.
ಪರವಾಗಿಲ್ಲಮ್ಮ, ನಾನೇ ರೆಡಿ ಮಾಡ್ಕೊಡ್ತೀನಿ.
ಅಲ್ಲಮ್ಮ, ಸುಮ್ಮನೆ ನಿನ್ಗೆ ಯಾಕೆ ಕಷ್ಟ, ಕೊಡು ಅದನ್ನ. ನನಗಾದ್ರೆ ಎಷ್ಟು ಅಡಿಕೆ ಬೇಕು, ಎಷ್ಟು ಸುಣ್ಣ ಬೇಕು ಅಂತ ಗೊತ್ತಾಗತ್ತೆ, ಆದ್ರೆ ನಿಂಗೆ ಅದೆಲ್ಲ ಗೊತ್ತಾಗಲ್ಲ. ಕೊಡೋದನ್ನ.
ನನಗೆಲ್ಲ ಗೊತ್ತಾಗುತ್ತಮ್ಮ, ನಾನೇ ಹಾಕೊಡ್ತೀನಿ, ನೀವು ಆರಾಮಾಗಿರಿ. ಅಮ್ಮ, ನಿಮ್ಮ ಹತ್ರ ನಾನು ವಿಷಯ ಕೇಳಬೇಕಿತ್ತು, ಕೇಳಲಾ?
ಒಂದೇನು ಹತ್ತು ಪ್ರಶ್ನೆ ಕೇಳು.
ಯಾಕಮ್ಮ ನೀವು ಹೀಗೆ ಮಾಡಿದ್ರಿ?
ನಾನೇನು ಮಾಡಿದೆ? ನಾನೇನು ಮಾಡ್ಲಿಲ್ವಲ್ಲ.
ಸುಳ್ಳು ಹೇಳ್ಬೇಡಿಮ್ಮ, ನೀವು ತುಂಬ ದೊಡ್ಡ ತಪ್ಪು ಮಾಡಿದ್ರಿ.
ನಾನೇನು ಮಾಡಿದೆ? ನಾನು ಯಾವ ತಪ್ಪು ಮಾಡಿಲ್ವಲ್ಲ.
ನನಗೆ ಗೊತ್ತಿಲ್ದೇನೆ ನನ್ನ ತಂಗಿ ತುಳಸಿನ ನಮ್ಮ ರೌಡಿ ಯಜಮಾನ್ರು ಕೊಟ್ಟು ಮದುವೆ ಮಾಡೋದಕ್ಕೆ ನೋಡಿದ್ರಲ್ಲ, ಇದು ತಪ್ಪಲ್ವಾ?
ಇವತ್ ನಾನು ಅನ್ಕೊಂಡಂಗಾಗಿದ್ದಿದ್ರೆ ನನ್ ಮಗಳ ಹಣೆ ಬಾರನ ನಾನೇ ನನ್ನ ಕೈಯಾರ ಬರೆಯಕ್ಕೆ ಒಂದು ಅವಕಾಶ ಸಿಕ್ಕಿರೋದು. ಜೊತೆಗೆ ಹೂವಿನ ಜೊತೆ ನಾರು ದೇವ್ರ ಪಾದ ಸೇರಿ ಪುಣ್ಯ ಪಡೀತು ಅಂದಂಗೆ ತುಳಸಿ ಕಾರಣಕ್ಕೆ ನಾನು ರಾಣಿಯಾಗಿ ಮೆರಿಬೋದಿತ್ತು. ಆದ್ರೆ ಎಲ್ಲ ನನ್ ಕೆಟ್ಟ ಹಣೆ ಬರ, ಎಲ್ಲ ಹಾಳಾಗೋಯ್ತು.
ಅಮ್ಮ,
ಏನೇ
ನಿನ್ಗೊಂದು ಖುಷಿಯಾಗೋ ವಿಷಯ ಹೇಳ.
ನನಗ್ ಖುಷಿ ಆಗೋ ವಿಚಾರ ನೀನೇನ್ ಹೇಳಕ್ಕಾಗತ್ ಬಿಡು. ಯಾಕೆ ಅಂತಂದ್ರೆ ಅದು ಸತ್ತು ಸಮಾಧಿ ಸೇರಾಯ್ತಲ್ಲ.
ಒಂದ್ ವಿಚಾರ ಸತ್ರ ಏನಂತಮ್ಮ, ಅದ್ರ ಹಿಂದೆ ಇನ್ನೊಂದು ಒಳ್ಳೆ ವಿಚಾರ ಉಟ್ಕೊಂಡಿದ್ಯಲ್ಲ.
ಏನೇ ಹೇಳ್ತಿದ್ಯಾ ನೀನು?
ಸತ್ಯ ಸತ್ಯ ಹೇಳ್ತಿದ್ದೀನಮ್ಮ. ನಾನೇನಾದ್ರೂ ಈ ವಿಷಯ ನಿನ್ಗೆ ಹೇಳಿದ್ರೆ ನಿಂತ ಜಾಗದಲ್ಲೇ ಕುಣ್ದು ಕುಪ್ಪಳಿಸ್ಬಿಡ್ತೀಯ.
ಹೌದಾ? ಏನೇ ಲಾಟ್ರಿ ಗೀಟ್ರಿ ಏನಾದ್ರೂ ಹೊಡಿತೇನೆ?
ಏ, ಇದೆಲ್ಲ ಒಂದ್ ವಿಷಯನಾ?
ಇದಕ್ಕೂ ದೊಡ್ಡ ವಿಷಯನಾ?
ಹೌದು ಮತ್ತೆ.
ಏನೇ ಅದು, ಬೇಗ ಹೇಳ್ಬಿಡೆ.
ಅಮ್ಮ, ನೀ ನನ್ನ ಭಾವನ್ ಜೊತೆ ಎರಡನೇ ಮದ್ವೆ ಮಾಡೋಕೆ ಒಪ್ಸಿ ಕರ್ಕೊಂಡೋಗಿದ್ಯಲ್ಲ, ಆ ಟುಸ್ಪಟಾಕಿ ಕತೆ,
ಆ
ಅದ್ ಅಕ್ಕನಿಗೆ ಗೊತ್ತಾಗಿದೆ.
ಲೇ, ಏನೇ ಹೇಳ್ತಿದ್ಯಾ ನೀನು?
ನಿಜಾನೇ ಹೇಳ್ತಿದ್ದೀನಮ್ಮ. ನನ್ಗಂತೂ ಆ ನೀಚ್ ಕೆಲ್ಸ ಮಾಡೋಕ್ ಒಪ್ಕೊಂಡಾಗಿಂದ ಅಕ್ಕನ್ ಮುಖನೇ ನೋಡಕ್ ಆಗ್ತಿರ್ಲಿಲ್ಲ. ಆದ್ರೆ ಈಗ ಅಕ್ಕನ್ಗದ್ ಗೊತ್ತಾಗಿ ಅವಳೇ ನನ್ನ ಹತ್ರ ಬಂದು, ತುಳಸಿ ನೀನೇನೂ ಬೇಜಾರ್ ಮಾಡ್ಕೋಬೇಡ, ಇದ್ರಲ್ಲಿ ನಿಂದೇನು ತಪ್ಪಿಲ್ಲ ಅಂತ ಹೇಳಿದ್ಲಲ್ಲ, ನಂಗಂತೂ ಮನ್ಸು ಹಗುರ ಆಗೋಯ್ತು.
ತುಳಸಿ, ಇಷ್ಟೊತ್ತು ನೀನು ಹೇಳಿದ ಮಾತು ನಿಜನಾ?
ಹೌದಪ್ಪ.
ಸುಭದ್ರ, ತುಳಸಿ ಹೇಳಿದ ಮಾತು ನಿಜನಾ?
ಅದು ಅದು ಹಾಗಲ್ಲ ರೀ.
ಹೇಳಿದ್ದಕ್ಕಷ್ಟೇ ಉತ್ತರ ಕೊಡು. ತುಳಸಿ ಹೇಳಿದ ಮಾತು ನಿಜಾನಾ?
ಹೌದು.
ನನ್ ಪ್ರಶ್ನೆಗೆ ಉತ್ತರ ಕೊಡಿ. ನೀವು ಮಾಡಿದ ತಪ್ಪು ಕೆಲ್ಸ ಅಲ್ವಾ ಅಮ್ಮ? ನನ್ನ ತಂಗಿನೇ ನನ್ ಗಂಡನಿಗೆ ತಂದ್ಕೊಳಕ್ ನೋಡಿದ್ರಲ್ಲ, ಇದು ತಪ್ಪಲ್ವಾ ಅಮ್ಮ?
Urmila, ನಿನ್ಗ್ಯಾರು ಈ ವಿಚಾರ ಎಲ್ಲ ಹೇಳಿದ್ದು? ನನ್ ಮುದ್ದು ಸೊಸೆ, ಇದೆಲ್ಲ ಸುಳ್ಳು, ಶುದ್ಧ ಸುಳ್ಳು.
ಹೌದಮ್ಮ? ಹಾಗಾದ್ರೆ ಸತ್ಯ ಯಾವುದು
ಅದು ಅದು
ಹೇಳಿ ಅಮ್ಮ. ಯಾರಿಗೂ ಗೊತ್ತಾಗ್ದೇ ಇರೋ ಹಾಗೆ ನಮ್ಮಮ್ಮನ್ ತಲೆಗೆ ಆಸೆ ತುಂಬಿ ತುಳಸಿನ ಸಾಮ್ರಾಟ್ ಅವರು ಕೊಟ್ಟು ಮದ್ವೆ ಮಾಡಿದ್ರೆ ಅವಳನ್ನ ಈ ಮನೆಗ್ ಮಹಾರಾಣಿ ಮಾಡ್ತೀನಿ ಅಂತ ಸುಳ್ಳು ಹೇಳಿ ಮೋಸದ್ ಮದ್ವೆಗೆ ಒಪ್ಸಿದ್ರಲ್ಲ, ಇದು ಸತ್ಯ ತಾನೆ?
ಎಲ್ಲಾದ್ನು ಪ್ರಶ್ನೆ ಮಾಡೋ ಊರ್ಮಿಳನ ಈ ಮನೆಯಿಂದ ಹೊರಗ್ ಹಾಕ್ಬೇಕು ಅಂತ ನಿರ್ಧಾರ ಮಾಡಿದ್ರಲ್ಲ, ಇದು ಸತ್ಯ ತಾನೆ? ಸಾಮ್ರಾಟ್ ಅವ್ರಿಗೆ ಗೊತ್ತಿಲ್ದೆ ಬರೀ ಆ ಪಂಡಿತ್ರ ಮಾತ್ ನಂಬ್ಕೊಂಡು ಒಂದೇ ಕಲ್ಲಲ್ಲಿ ನನ್ ಗಂಡ, ನನ್ ತಂಗಿ, ನನ್ನ ಜೀವನನ ನಾಶ ಮಾಡಕ್ ನೋಡಿದ್ರಲ್ಲ, ಇದು ಸತ್ಯ ತಾನೆ?
ಹಾಗೆಲ್ಲ ಮಾತಾಡ್ಬೇಡ Urmila. ಈ ರಾಜೇಶ್ವರಿ ಏನೇ ಮಾಡಿದ್ರು ಅದ್ರ ಹಿಂದೆ ಒಂದು ಒಳ್ಳೆ ಉದ್ದೇಶ ಇರುತ್ತೆ.
ಅಮ್ಮ, ಸ್ವಲ್ಪ ಹೊತ್ತಿಗೂ ಮುಂಚೆ ನೀನ್ ಕೇಳಿದ್ದೆಲ್ಲ ಸುಳ್ಳು ಅಂತ ಹೇಳಿದ್ರಿ, ಈಗ ನೋಡಿದ್ರೆ ಒಳ್ಳೆ ಉದ್ದೇಶ ಇತ್ತು ಅಂತ ಹೇಳ್ತಾ ಇದ್ದೀರಾ. ಇಲ್ಲಿ ಯಾವ ಒಳ್ಳೆ ಉದ್ದೇಶ ಇತ್ತಮ್ಮ?
Urmila, ಸಾಮ್ರಾಟ್ ಬೇಗ ರಿಲೀಸ್ ಆಗಿ ಮನೆಗ್ ಬರ್ಲಿ ಅನ್ನೋದಷ್ಟೇ ನನ್ನ ಉದ್ದೇಶ ಆಗಿತ್ತು.
ಅಮ್ಮ, ಈ ಮದ್ವೆ ಆಗಿದ್ರೆ ಸಾಮ್ರಾಟ್ ಅವರು ಜೈಲಿಂದ ಹೊರಗಡೆ ಬರ್ತಾ ಇದ್ರೋ ಇಲ್ವೋ ನನಗ್ ಗೊತ್ತಿಲ್ಲ, ಆದ್ರೆ ನನ್ನ ತಂಗಿ ಸಾವಾಗ್ತಾ ಇತ್ತು. ಅವಳನ್ನ ಕಳ್ಕೊಂಡು ನಾನ್ ಬದುಕಿರ್ತಾ ಇದ್ನ? ನಾನು ಅವಳಿಂದನೇ ಹೋಗ್ಬಿಡ್ತಿದ್ದೆ. ಮಕ್ಕಳನ್ನ ಕಳ್ಕೊಂಡು ನಮ್ಮಪ್ಪ ಅಮ್ಮ ಹೇಗಮ್ಮ ಜೀವಂತವಾಗಿರ್ತಾ ಇದ್ರು, ಅವರು ನಮ್ಮ ಹಿಂದೆನೆ ಬಂದ್ಬಿಡ್ತಾ ಇದ್ರು. ನೀವು ಮಾಡಿದ್ ಒಂದು ತಪ್ಪಿಗೆ ತವ್ರ ಮನೆ ನೆಮ್ಮದಿನೇ ಹಾಳಾಗ್ ಹೋಗಿರೋದು. ಇದ್ರಿಂದ ಯಾರ್ಗಮ್ಮ ಒಳ್ಳೇದಾಗ್ತಿತ್ತು ಹೇಳಿ? ಯಾರ್ಗ್ ಒಳ್ಳೇದಾಗ್ತಿತ್ತು? ಮಾತಾಡಿ ಅಮ್ಮ, ಮಾತಾಡಿ. ಯಾಕ್ ಸುಮ್ನಾಗ್ಬಿಟ್ರಿ? ತಾಯಿಯಾಗಿ ನೀವು ಮಾಡಿದ ಕೆಲ್ಸ ಸರಿ ಇರಬಹುದೇನೋ, ಆದ್ರೆ ಒಂದು ಹೆಣ್ಣಾಗಿ ಛೆ, ನೀವು ಮಾಡಿದ ಕೆಲ್ಸ ಸರಿನಾ ಅಮ್ಮ?
Urmila.
ಮಾತಾಡಿ ಅಮ್ಮ, ಮಾತಾಡಿ. ನನ್ ಪ್ರಶ್ನೆಗೆ ಉತ್ತರ ಕೊಡಿ.